ಇನ್ನು Bengaluru ಹೊರವಲಯದಲ್ಲಿ ಕಸ ರಾಶಿ ಬಿದ್ದಿದೆ. ಕತ್ತಲಾಗ್ತಾ ಇದ್ದಂತೆ ಕಸ ತಂದು ಸುರಿತಾ ಇದ್ದಾರೆ. ಕೈಗಾರಿಕೆಗಳ ತ್ಯಾಜ್ಯ, ಕೆಮಿಕಲ್ ಮಿಶ್ರಿತ ತ್ಯಾಜ್ಯ, ಲೆದರ್, ಪ್ಲಾಸ್ಟಿಕ್ ರಾಶಿ ಹಾಕೋಗ್ತಾರೆ. ಕಸ ತಂದು ಸುರಿದು ಬೆಂಕಿ ಹಚ್ತಾ ಇದ್ದಾರೆ ಕಿಡಿಗೇಡಿಗಳು. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ Hullahalli ಬಳಿ ನಡೆದಿರುವಂತಹ ಘಟನೆ ಇದು. ಸುತ್ತಮುತ್ತಲಿನ ಏರಿಯಾದಲ್ಲಿ ದಟ್ಟ ಹೊಗೆ ಆವರಿಸಿಕೊಂಡಿದೆ. ನಿವಾಸಿಗಳಿಗೆ ಉಸಿರಾಡೋದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅಸ್ತಮಾ, ಚರ್ಮರೋಗ ಕಾಡ್ತಾ ಇದೆ ನಮ್ಮನ್ನ ಅಂತ ಅಲ್ಲಿಯ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೈಟ್ ಹೊತ್ತು ಬಂದು 1 ಗಂಟೆ 11, 12 ಗಂಟೆಯಿಂದ 1 ಗಂಟೆ 2 ಗಂಟೆ ಗಂಟ ತಂದು ಬೇರೆ ಕಡೆಯಿಂದ ಕಸ ತಂದು ಇಲ್ಲಿ ದಬ್ಬಿಟ್ಟು ವಿಲೇವಾರಿ ಮಾಡ್ಕೊಂಡು ಮಿಕ್ಕಿತ್ತು ಇದಕ್ಕೆ ಎಲ್ಲ ಬೆಂಕಿ ಇಡ್ತಾರೆ.
ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ ಸ್ಥಳೀಯರು. ಗಮನಿಸ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಕಸ ತಂದು ಸುರಿದು ಅದಕ್ಕೆ ಬೆಂಕಿ ಹಾಕಿ ಹೋಗ್ತಾರೆ ಅಂತ. ಪ್ಲಾಸ್ಟಿಕ್ ರಾಶಿ ಇರುತ್ತೆ, ಕತ್ತಲಾಗ್ತಾ ಇದ್ರೆ ತಂದು ಸುರಿತಾರೆ. ಕೆಮಿಕಲ್ ಮಿಶ್ರಿತ ತ್ಯಾಜ್ಯಗಳು, ಲೆದರ್, ಪ್ಲಾಸ್ಟಿಕ್ ತಂದು ಆಮೇಲೆ ಬೆಂಕಿ ಹಚ್ತಾರೆ.
ಇದಕ್ಕೆ ಕಾನೂನು ಪರವಾಗಿ.
ಸುತ್ತಮುತ್ತಲಿನ ಜನ ಹೇಗೆ ಬದುಕಬೇಕು? ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ Hullahalli ಬಳಿ ನಡೆದಿರುವಂತಹ ಘಟನೆ ಇದು. ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸ್ತಾ ಇದ್ದಾರೆ. ರಾಶಿ ರಾಶಿ ಕಸ ತಂದು ಸುರಿದು ಅದಕ್ಕೆ ಬೆಂಕಿ ಕೊಟ್ಟು ಹೋಗಿದ್ದಾರೆ. ಅಕ್ಕಪಕ್ಕದ ನಿವಾಸಿಗಳಿಗೆ ಉಸಿರಾಡೋದಕ್ಕೂ ಕೂಡ ಕಷ್ಟವಾಗುತ್ತೆ. ಹಾಗೆ ಬೇರೆ ಬೇರೆ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಠಿಣ ಕ್ರಮ ಕೈಗೊಳ್ಳಿ ಅನ್ನೋದಾಗಿಯೂ ಕೂಡ ಮನವಿ ಮಾಡಿಕೊಳ್ತಾ ಇದ್ದಾರೆ. ಅಸ್ತಮಾ, ಚರ್ಮರೋಗ ಕಾಡ್ತಾ ಇದೆ ಜನರನ್ನ. ರಾಶಿ ರಾಶಿ ಕಸದ ಹಾವಳಿಗೆ ನಿವಾಸಿಗಳು ಬೇಸತ್ತು ಹೋಗಿದ್ದಾರೆ. ಸ್ಥಳದಲ್ಲಿ ಅಧಿಕಾರಿಗಳು ಗುತ್ತಿಗೆದಾರನಿಗೆ ತೀವ್ರ ತರಾಟೆ ತೆಗೆದುಕೊಂಡಿದ್ದಾರೆ. ಗುತ್ತಿಗೆದಾರ್ ಅಭಿರಾಮ್ ವಿರುದ್ಧವಾಗಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜನರ ಜೀವದ ಜೊತೆ ಚೆಲ್ಲಾಟ ಮಾಡ್ತಾ ಇದ್ದೀರಾ ಅಂತ ತರಾಟೆ ತೆಗೆದುಕೊಂಡಿದ್ದಾರೆ. ಇಡೀ ಏರಿಯಾ ಕಸದ ಕೊಂಪೆಯಾಗಿದೆ ಅಂತ ಕಿಡಿಕಾರಿದ್ದಾರೆ.
ನಮಗೆ ಸಂಬಂಧಪಟ್ಟಿದ್ದಲ್ಲ. ಕಸ ಏನಿದೆ ಸರ್, ಕಸದ ನಾವು ಕಸದ ಜವಾಬ್ದಾರಿ ಇದು ನಮ್ಮದಿದೆ, ನಾವು ಅದನ್ನು ಕ್ಲಿಯರೆನ್ಸ್ ಮಾಡ್ಕೊತ ಇರ್ತೀವಿ ಸರ್. ಬೆಂಕಿ ಪಕ್ಕದ ಪಂಚಾಯತಿ ನೀವೇ ನೋಡ್ತಾ ಇದ್ದೀರಾ, ನಮ್ಮ ಲಿಮಿಟ್ಸ್ ಅಂತ ಎಲ್ಲಿ ಇಲ್ಲಿ ಬೆಂಕಿ ಕಾಣ್ತಾ ಇಲ್ವೇ? ನಾವು ಬೆಂಕಿನೇ ಇಡೋದಿಲ್ಲ. ಪಕ್ಕದ ಪಂಚಾಯತಿಯಲ್ಲಿ ನೋಡಿ, ಅಲ್ಲಿ 24 ಗಂಟೆ ಬೆಂಕಿ ಉರಿತಾನೆ ಇರುತ್ತೆ ಅದು. ನಾವು ಅವರು ರವಿ ಅಂತ ಹೇಳ್ಬಿಟ್ಟು ಅವ್ರು PDO sir ಇದ್ದರು, ಅವಾಗನೂ ನಾವು ತಿಳಿಸಿದ್ವಿ ಅವ್ರಿಗೆ, ಅವರು ಬಂದಿದ್ದರು ಫೀಲ್ಡ್ ವಿಸಿಟ್ಗೆ. ಈಗ ನಾವು ಎಷ್ಟು ಅಂತ ಹೇಳೋಣ ಸರ್ ಅವ್ರಿಗೆ? ಸರ್ ಈಗ ನಾವೇ ಹಾಕ್ಸ್ಕೊಂಡಿದ್ದೆ, ನಾವೇ ಬೆಂಕಿ ಹಚ್ತಿದ್ದೀವಿ ಸರ್ ಇಷ್ಟೊಂದು, ನಾವೇ ಬೆಂಕಿ ಇಕ್ತಾ ಇದ್ವಿ
ಅಲ್ಲ, ನಾಶ ಆಗಲಿ ಅಂತ ಬೆಂಕಿ ಹಚ್ಚಿರ್ಬೋದು ನೀವೇ.
ಸರ್. ಇವಾಗ ಅದು ಫೋಮದ್ದು ಎಷ್ಟು ಏನಿದೆ ಅಂತ ಸ್ಟ್ರೆಂತು ಸರ್ ಇವಾಗ ನಿಮ್ಗೆ ಗೊತ್ತಾಗಿರಬೇಕು, ನಿನ್ನಿಂದ ಉರಿತಾ ಇದೆ, ಅದು ನಾಶ ಆಗಲಿ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ಫೋಮಲ್ಲಿ ನಾವು ಹಾಕಿಸ್ಬೋದು ಸರ್, ಬೆಂಕಿ ಹಾಕ್ಬೋದಾ?
ಅಲ್ಲ ಸರ್, ಈಗ ಕಾಂಟ್ರಾಕ್ಟ್ ಕೊಟ್ಟಿರೋದು ನಿಮಗೆ, ಪರ್ಮಿಷನ್ ಕೊಟ್ಟಿರೋದು ನಿಮಗೆ, ನಿಮ್ಮ ಜಾಗದಲ್ಲಿ ಬೇರೆಯವ್ರು ಯಾರಾದರೂ ತಂದಾಕ್ಲಿಕ್ಕೆ ಸಾಧ್ಯನಾ?
ಹ್ಞೂ ಹ್ಞೂ ನಮ್ಮ ಜಾಗದಲ್ಲಿ ಸರ್, ನಮ್ಮ ಜಾಗದಲ್ಲಿ ಕಂಪೌಂಡೆಡ್ ಇದೆ, ಇದು ಎಕ್ಸೆಸ್ ಆಗಿದೆ ಅಂತಂದಮೇಲೆ ನಾವಿಲ್ಲಿ ಕಸ ಹಾಕಿರೋದಷ್ಟೇ. ನೈಟು ಎಲ್ಲನೂ ಗಾಡಿಗಳೆಲ್ಲ ಬರ್ತವೆ ಸರ್, ಯಾವುದೋ ತಮಿಳ್ನಾಡು ಗಾಡಿಗಳು ಬರ್ತವೆ ಸರ್, ಲಾರಿಗಳು ಸುಮಾರು ಸರ ನಾವು ನೋಡಿದ್ದೀವಿ, ಹೊಡೆದಾಟನೂ ಆಗಿದೆ ಅವ್ರನ್ನ ಕೇಳಿದಾಗ ಮಾಡಿದಾಗ.
ಯಾರು ಬರ್ತಾರೆ?
ಅದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು ಸರ್? ಅವ್ರು ಇವಾಗ ಏನಾದ್ರು ನಮಗೇನಾದ್ರು ಮಾಡಿದರೆ ನಾವೇ ರೆಸ್ಪಾನ್ಸಿಬಲು.
ಹೊಗೆ ಕಸಗಳೆಲ್ಲ ಹಾಕಿ ಎಲ್ಲ ಬೆಂಕಿ ಇಕ್ಬಿಟ್ಟವ್ರೆ, ಹೊಗೆ ಬರ್ತೈತೆ. ಮನೆಯೊಳಗೆ ಈಚೆ ಬರೋಕ್ಕೆ ಆಗ್ತಾಯಿಲ್ಲ, ಮನೆಯೊಳಗೆ ಇರ್ತಾ ಇದ್ದೀವಿ. 24 ಅವರ್ಸ್ ಆಗ್ತಾಯಿದೆ. ಇವತ್ತಿಗೆ ಏನು ಎಲ್ಲಿರೋ ಕಸಗಳೆಲ್ಲ ಇಲ್ಲಿ ಎತ್ಕೊಬಂದು ಹಾಕಿದ್ರೆ ಮನುಷ್ಯ ನಾವು ಹೆಂಗಿರ್ಗಿರೋದು? ಅದು ವೇಸ್ಟು. ಅಲ್ಲಿ ಅವ್ರು ಬೇರೆ ಕಡೆ ಎತ್ಕೊಂಡು ಹೋಗಿ ಅದು ಲೈಸೆನ್ಸ್ ಇಸ್ಕೊಂಡು ಅವ್ರು ಬೇರೆ ಕಡೆ ಹಾಕಬೇಕಾಗಿತ್ತು. ಇಲ್ಲಿ ಗೌರ್ಮೆಂಟ್ ಜಾಗ ಅಂತ ಇಲ್ಲಿ ಎತ್ಕೊಬಂದು ಹಾಕಿದ್ರೆ ನಾವೆಲ್ಲ ಹೆಂಗೆ ವಾಸ ಮಾಡೋದು?
ರಾತ್ರಿ 8:30ಗೆ ಈ ಬೆಂಕಿ ಇಲ್ಲಿ ಇದ್ದಕ್ಕಿದ್ದಂಗೆ ಬೆಂಕಿ ಅಂಟ್ಕೊಂಡಿದೆ. ಆ ಕಡೆ ಕಸ ತಗೊಂಡು ಮಂಡಲ ಪಂಚಾಯತಿ ಅವ್ರು ಅಂದ್ಬಿಟ್ಟು ಅವ್ರು ಕಸ ಕಡ್ಡಿ ಹಾಕಿ ಅವ್ರು ಬೆಂಕಿ ಹಚ್ತಾರೆ. ಇದು ಸಾಮಾನ್ಯವಾಗಿ ಒಂದು 2.5 ವರ್ಷದಿಂದ ಇದು ಕಂಟಿನ್ಯೂಸು ಅವರು ಇದು ಬರ್ನ್ ಮಾಡ್ತಾಯಿದ್ದಾರೆ. ಹೋಗಿ ಕೇಳಿದಾಗ ಗಲಾಟೆಗೆ ಬರೋದು, ಏನು ಅಂದರೆ ಇದು ಸರ್ಕಾರದ್ದು, ನಾವು ಸರ್ಕಾರದ ಕಡೆಯಿಂದ ವೇಸ್ಟೇಜ್ ನಾವು ಬರ್ನ್ ಮಾಡ್ತಾಯಿದ್ದೀರಿ, ನಾವು ಇದನ್ನು ರೀಸೈಕಲ್ ನಮ್ಗೆ ಯಾವ್ದು ನಡೀತದ ಅದು ತಗೊಳ್ತೀರಿ, ವೇಸ್ಟ್ನ ನಾವು ಬರ್ನ್ ಮಾಡ್ತಾಯಿದ್ದೀರಿ ಅಂದ್ಬಿಟ್ಟು ಈ ಪಂಚಾಯತಿಯವರು.
ಯಾರು ಆ ರೀತಿ ಹೇಳ್ತಾರೆ?
ಅಂದರೆ ಅಲ್ಲಿಂದ ನಾನು ಏನು ಮಾಡಿದೆ, ಒಂದು ಆನ್ಲೈನ್ ಕಂಪ್ಲೇಂಟು ಹಾಕಿದ್ದೆ ಇದ್ರ ಬಗ್ಗೆ. ಅದು ಏನು ಉಪಯೋಗ ಆಗಿಲ್ಲ. ಆದಮೇಲೆ ನಾನು PDO ಅವ್ರಿಗೆ ಡೈರೆಕ್ಟಾಗಿ ಹೋಗಿ ನಾನು ಹೇಳಿದ್ದೀನಿ, ಸರ್ ಈ ಥರ ನಮ್ಗೆ ಇಲ್ಲಿ ತೊಂದರೆ ಆಗ್ತಾಯಿದೆ ಅಂದ್ಬಿಟ್ಟು. ಅಂದರೆ ಏನು ನಿಮ್ಗೆ ಒಂದೇ ಮನೆಗೆ ನಾ ತೊಂದರೆ, ಇನ್ಯಾರು ಬೇರೆ ಮನೆ ಇಲ್ವಾ, ಊರಿಲ್ವಾ ಇಲ್ಲಿ? ನಿಮ್ಮ ಮನೆಯಲ್ಲಿರೋದು ನಿಮ್ಮ ಮನೆಗೂ ಅದ್ರಿಗೂ ಎಷ್ಟು ದೂರ ಇದೆ, ಅದರಿಂದ ನಿಮ್ಗೆ ಯಾಕೆ ತೊಂದರೆ ಆಗ್ತಾಯಿದೆ ಅನ್ನೋದೇ ಉಡಾಫೆ ಅಂದ ಉತ್ತರ ಬರ್ತಾಯಿದೆ.